ಸಾಮಾನ್ಯವಾಗಿ ರಮೇಶ್ ಅರವಿಂದ್ ಸರ್ ಅವರು ಯಾವುದೇ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಬೇಕಾದ್ರೂ ಒಂದು ವಿಭಿನ್ನತೆ ಇರುತ್ತೆ ಸರ್. ಮುಳಿಯದಲ್ಲಿ ನಿಮ್ಗೆ ಏನ್ ಇಷ್ಟ ಆಯ್ತು ಸರ್?
ಹೌದು, ನೀವು ಹೇಳೋ ತರ ಅದು ವಿಭಿನ್ನತೆ ಅನ್ನೋದಕ್ಕಿಂತ ನನ್ನ ಮತ್ತು ಅವರ ನಂಬಿಕೆಗಳು, ನನ್ನ ಮತ್ತು ಆ ಬ್ರ್ಯಾಂಡಿನ ಮೌಲ್ಯಗಳು ಒಂದೇ ತರ ಇರಬೇಕು. ಇಲ್ಲಾಂದ್ರೆ ಬ್ರ್ಯಾಂಡ್ ಫಿಟ್ ಅಂತ ಹೇಳ್ತೀವಿ ನಾವು. ಅಂದ್ರೆ ಕೆಲವು ಪ್ರಾಡಕ್ಟ್ ನ ನಾನು ಅಡ್ವರ್ಟೈಸ್ ಮಾಡಿದ್ರು ನನಗೂ ವರ್ಕೌಟ್ ಆಗಲ್ಲ, ಅವ್ರಿಗೂ ವರ್ಕೌಟ್ ಆಗಲ್ಲ. ಆದ್ರೆ ಇವ್ರು ಇವ್ರು ನಂಬುವಂತ ಇವ್ರು ಇವ್ರು ಹೇಳ್ತಾರೆ ನಮ್ಮ ಬೇರುಗಳು ಬರಿಯ ಮರ್ಯಾದೆ ಕೊಡ್ತಾರೆ. ನನಗೂ ನಮ್ಮ ಬೇರುಗಳು ನಮ್ಮ ತರ ಅಂತ ಒಂದಿದೆ, ಅದಕ್ಕೆ ನಾವು ಸರಿ ಯಾವಾಗ್ಲೂ ಅದನ್ನ ಬಿಡ್ಕೊಡ್ಲೇಬಾರದು ನಾವು.
ಹಾ, ಹೌದು
ನೀವು ಹಾರಿ ಇಂಟರ್ನ್ಯಾಷನಲ್ ಹೋಗಿ ಪ್ರಪಂಚ ಎಲ್ಲ ಸುತ್ತಿ ಎಲ್ಲ ಮಾಡಿ ನೀವು, ಆದ್ರೆ ನಮ್ಮತನ ಅಂತಿದೆಯಲ್ಲ, ನಮ್ಮ ಕತೆಗಳು, ನಮ್ಮ ಭಾಷೆ, ನಮ್ಮ ಮಣ್ಣು, ನಮ್ಮ ನದಿಗಳು, ಅದ್ರ ಬಗ್ಗೆ ನನಗೆ ವಿಪರೀತ ಒಲವು, ಅದು ಅವ್ರಿಗೂ ಇದೆ.
ಹೌದು.
ಅದು ನನಗೆ ಬಹಳ ಆಕರ್ಷಣೆ ಆಯ್ತು. ಎರಡನೇದು, ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಖುಷಿ ಖುಷಿಯಾಗಿರಿ, ಕೊರಗಬೇಡಿ, ಕೊರಗ್ತಾ ಕೊರಗ್ತಾ ಏನ್ ಕೆಲ್ಸನೂ ಮಾಡಬೇಡಿ. ಒಂದ್ ಕೆಲಸ ಮಾಡಕ್ಕೆ ಇಷ್ಟ ಆದ್ರೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಡಿ, ಬಟ್ ಕೆಲಸ ಒಪ್ಕೊಂಡ್ಮೇಲೆ ಖುಷಿಯಿಂದ ಮಾಡಿ ಅಂತ, ಸದಾ ಖುಷಿಯಾಗಿರಿ ಅಂತ ಹೇಳ್ತಾ ಇದ್ದೀನಿ. ಅವರು ಸದಾ ಸಂತೋಷಕ್ಕಾಗಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇದೆಲ್ಲ ಮ್ಯಾಚ್ ಆಯ್ತು. ಅಂಡ್ their working style, ಅವ್ರು ಬಹಳ ಸಿಸ್ಟಮ್ಯಾಟಿಕ್ ಆಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಆರ್ಗನೈಸ್ಡ್ ಆಗಿ ಮಾಡ್ತಿದ್ದಾರೆ, ಬಿಸ್ನೆಸ್ ನ ಎಥಿಕಲ್ ಆಗಿ ಮಾಡ್ಬೇಕು ಅಂತ ಆಸೆ ಪಡ್ತಿದ್ದಾರೆ, ಲಾಭ ಅನ್ನೋದು ನ್ಯಾಯಯುತವಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಎಲ್ಲ ನಂಬಿಕೆಗಳು ಮ್ಯಾಚ್ ಆಯ್ತು, ಅದು ಮುಖ್ಯ.
ಓಕೆ, ಮುಳಿಯದಲ್ಲಿ ನೀವು ಗೋಲ್ಡ್ ಪರ್ಚೇಸ್ ಮಾಡಿದ್ರ ಸರ್? ನಿಮ್ಗೆ ಯಾವ್ದು ಗೋಲ್ಡ್ ಇಷ್ಟ ಆಯ್ತು?
ನೋಡಿ, ಇದೆಲ್ಲ ಮುಳಿಯ ಕೊಡಿ. ಸೊ ಹಾಗಾಗಿ ಅವರು ಒಂದು ಕಡ ಮಾಡಿದ್ದಾರೆ, ರಮೇಶ್ ಅರವಿಂದ್ ಕಡ ಅಂತ.
ಹಾ ಹಾ
ಅಂದ್ರೆ ಕ್ರಿಯೇಟಿಂಗ್ ಹ್ಯಾಪಿನೆಸ್. ಆ ಕಡವನ್ನ ಹಾಕೊಂಡ್ರೆ ನೀವು ಸಂತೋಷವಾಗಿರ್ತೀರಾ ಅನ್ನೋ ತರ ಒಂದು ಹೊಸ ಡಿಸೈನ್ ಮಾಡಿದ್ದಾರೆ, ಅದು ಇಷ್ಟ ಆಯ್ತು.
ಓಕೆ. ಮತ್ತೆ ಮುಳಿಯ ಪರಂಪರೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನೀವು ನಂಬೋದಿಲ್ಲ, ಇಲ್ಲಿ ಒಂದು ಫೋಟೋಗ್ರಾಫ್ ತೋರಿಸಿದ್ರು, ಟೆನ್ ಬೈ ಟೆನ್, ಹತ್ತು ಅಡಿ ಹತ್ತಡಿ ಶುರು ಆಗಿದ್ದ ಕತೆ ಇದು.
ಓಕೆ. ಹಾ,
ಇವತ್ತು ಇಪ್ಪತ್ತು ಸಾವಿರ ಅಡಿ ಶೋರೂಮ್ ಇದೆ. ಹೇಗ್ ಸಾಧ್ಯ? ಅದೇ ಎಲ್ಲಾ ಕತೆಗಳು ಶುರು ಆಗೋದು ಅದೇ ತರ. ನೀವು ತಲಕಾರಿ ಹೋದ್ರೆ ನದಿ ಶುರು ಆಗೋದು ಇಷ್ಟೇ ಇಷ್ಟು, ಅದು ಬೃಹತ್ ನದಿಯಾಗಿ ಸಮುದ್ರ ಹೋದಾಗ ಅಷ್ಟು ದೊಡ್ಡದಾಗಿರುತ್ತೆ. ಅದೇ ತರ ನೀವು ಮಾಡುವಂತ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿದ್ರೆ ಟೆನ್ ಬೈ ಟೆನ್ ಅಲ್ಲಿ ಶುರುವಾದಂತ ಒಂದು ಕತೆ ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ ಆಗುತ್ತೆ ಅನ್ನೋರ ಪ್ರೂಫೇ ಅದು.
ಓಕೆ. ನಿಮ್ದೊಂದು ಸಾಂಗ್ ಇದೆ ಸರ್, ಈ ಸುಂದರ ಬೆಳದಿಂಗಳು, ಅದೊಂದು ಲೈನ್ ಹೇಳ್ಬೋದಾ ನಮಿಗೋಸ್ಕರ ಒಂದು?
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ಹೃದಯದ. ಹಾ, thank you.